ಮಧ್ಯಮ ವರ್ಗದವರಿಗೆ, ಬಡವರ್ಗದವರಿಗೆ ಸಹಾಯ ಮಾಡಬೇಕು ಅಂತ ನಾವು ಐದು ಗ್ಯಾರಂಟಿಗಳನ್ನ ತಂದಿದ್ದು. ಅದೇನು ಚುನಾವಣೆಗೋಸ್ಕರ ನಾವು ತಂದಿದ್ದಲ್ಲ. ಮೋದಿಯವರ ನೀತಿಯಿಂದ ಜನ ಜೀವನ ಮಾಡೋದಕ್ಕೆ ದುಸ್ತರ ಆಯಿತು, ಆದಾಯ ಹೆಚ್ಚಾಗಲಿಲ್ಲ, ಆದರೆ ಖರ್ಚು ಮಾತ್ರ ಜಾಸ್ತಿ ಆಗಿತ್ತು. ಅದಕ್ಕೆ ಸಹಾಯ ಮಾಡೋಣ ಅಂತ ನಮ್ಮ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ, ನಮ್ಮ ಪಕ್ಷ ತಂದಿದ್ದು. ಈಗ ಪ್ರತಿ
ನಮ್ಮ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮನೋಹರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಲಕ್ಷ್ಮೀನಗರ ನಮ್ಮ ರಾಜಮನಹಳ್ಳಿಯ ಕೆಲವು ಮುಖಂಡರು ಬಿಜೆಪಿ ಪಕ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಗಮಿಸಿದ್ದವರು, ಅವರಿಗೆ ಧನ್ಯವಾದಗಳು. ರಾಜಮನಹಳ್ಳಿ ನಾರಾಯಣಪ್ಪನವರು.
ತುಂಬ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಂಥ ನಮ್ಮ ಡಿ.ಕೆ. ಸುರೇಶಣ್ಣವರಾಗ್ಬೋದು, ವಿ. ಶಿವಣ್ಣರಾಗ್ಬೋದು ಮತ್ತು ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗ್ಬೋದು, ಇವರಿಗೆಲ್ಲ ತುಂಬ thanks ಹೇಳ್ತೀನಿ. ಅದೇ ರೀತಿ ನಮ್ಮ ಊರಿನ ಕೆಲಸ ಕಾರ್ಯಗಳಿಗೆ ತುಂಬ ಒತ್ತು ಕೊಟ್ಟು ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ತುಂಬ ಕೈ ಜೋಡಿಸಿದ್ದಾರೆ. ಅವರು ಮುಂದೆ ಇದೇ ರೀತಿ ಕೈ ಜೋಡಿಸಿ ನಮ್ಮ ಕುಂದುಕೊರತೆಗಳನ್ನು ನೀಗಿಸ್ತಾರೆ ಅಂತೇಳಿ ನಂಬಿದ್ದೀವಿ. ಮತ್ತು
ಹಿಂದೇನೂ ಅಷ್ಟೇ, ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಅವ್ರು ಯಾರೇ ಯಾವುದೇ ಒಂದು ಎಲೆಕ್ಷನ್ಗೋಸ್ಕರ ಬಂದು ಇಲ್ಲಿ ಮತಯಾಚನೆ ಮಾಡಿರೋ ಇದಿಲ್ಲ. ಸುಮಾರು ಸಲ ನಮ್ಮ ಕರ್ಪೂರಿಗೆ ಸುಮಾರು ಒಂದು ಅವರು ಸಂಸದರಾದಾಗಿಂದ ಸುಮಾರು ಒಂದು 10-15 ಸಲ ಮೇಲೆ ಬಂದಿದ್ದಾರೆ. ಇದೊಂದು ಮತ್ತು ಅವ್ರು ಮಾಡಿರುವಂಥ ಕೆಲಸಗಳು, ಶುದ್ಧ ನೀರಿನ ಘಟಕ ಮತ್ತು ನಮ್ಮ ಕೆರೆ ಹತ್ರ ಇರೋದು ಕೋಡಿ ಒಂದು ಮಾಡಿಕೊಟ್ಟಿದ್ದಾರೆ. ಮತ್ತು ಕಾಂಕ್ರೀಟ್ ರಸ್ತೆಗಳು ಸುಮಾರು ನಮ್ಮ ಕರ್ಪೂರಿಗೆ ಸುಮಾರು ಒಂದು 2 ಕೋಟಿ, 2.5 ಕೋಟಿ ಅನುದಾನ ನಮ್ಮ ಸುರೇಶ್ ಅಣ್ಣನವರು ಹಾಗೂ ಶಿವಣ್ಣನವ್ರ ಕಡೆಯಿಂದ ಬಂದಿದೆ.